ಮಾಡಿ ಎಲ್ಲ ಹೇಳಿ ನಿಮ್ ನಿಮ್ಗೆ ಮಾಡ್ಕೊಡ್ಬೇಕು ಅಂತ ಹೇಳಿ ಎಲ್ಲಾರ್ಗು ಹೇಳಿ ಕಳ್ಸದ್ಮೇಲೆ ಅವ್ನು ಮಂಜುನಾಥ್ ರೆಡ್ಲಿ ಹೋಗಿ ಹೊರಗೆ ಒಂದು ಜನಕ್ಕೆ ಇಲ್ಲಿಂದ ತಂದಿದ್ದು ಆಯ್ತು ಒಳ್ಳೆ ಇರ್ತಾರೆ ಅಂತೇಳಿ ಮುಂದೆ ಒಳ್ಳೆ ಸರಿ ತೆಗಿಬೇಕು ಅಂತ ಡಿಸೈಡ್ ಮಾಡಿದ್ವಿ ಕಳಿಸ್ಬಿಟ್ಟು ಮೂರೇ ದಿನಕ್ಕೆ ಓಡಾಡ್ಕೊಂಡು ಸತ್ತ ಅವನು ನಿನ್ನೆ ನಿನ್ನೆ ಅಂದರೆ ಮೂರ್ನಾಲ್ಕು ಸರ್ಜಾಪುರದಲ್ಲಿ ಅವನು ವ್ಯಕೇಶ ಅಂತ ಅವ್ನಿಗೆ ಅವನ್ನ ಕಳೆದರು ಏನೋ ಒಳ್ಳೆ ಥರದಾಗ ಇರ್ತಾನೆ ಅಂತ ಒಂಥರ ಒಂದು ವರ್ಷದಲ್ಲಿ ಅವನು ಹೊರಗೇಳ್ತಾನೆ ಅದು ಏನು ಸಾಧನೆ ಮಾಡಬೇಕು ಅಂತ ಒಟ್ಟಿದ್ರೆ ಜಗಸ್ತನಿಗೆ ಗೊತ್ತಿಲ್ಲ ಐತಿ ಅವು ಇವು ಇಪ್ಪತ್ತೆಂಟು ಮನೆ ಮಾಡ್ತಾರೆ ಅದಾದ್ಮೇಲೆ ಅನವಶ್ಯವಾಗಿ ನಡೆಯಬಹುದೇ ನಿಮ್ಮದೆಲ್ಲ ಒಳ್ಳೆಯವರಾಗಿ ಅಂತ ಹೇಳೋದಂಗೆ ಒಳ್ಳೆಯವ್ರು ಒಳ್ಳೆಯ ಮಾಡೋದ್ ಏನ್ ಮಾಡಬೇಕು ಹಿಂಗೆ ಇವತ್ತು ಹೇಳಿದ್ರೆ ಒಳ್ಳೆದು ಅಂದ್ರೆ ನಿಜ ಬರೋದು ಈಗ ಎಲ್ಲ ಇನ್ನು ಐವತ್ತು ಜನ ನಾವು ಏನಂತ ಕೆಲಸಗಳು ಒಳಗೆ ಎಲ್ಲ ಆಕ್ಟಿವ್ ಆಗಿದ್ದಾರೆ ಅಂತ ಅದೇ ವೃತ್ತ ಕೆಲಸ ಮಾಡ್ತಾ ಇದ್ದೀರಿ ಅಂತ ಮತ್ತೆ ಅವ್ರ ವೃತ್ತ ಕೆಲಸ ಮಾಡ್ತಾ ಇದ್ರೆ ನಾವು ಪೊಲೀಸ್ ಕೆಲಸ ಮಾಡಲೇಬೇಕಲ್ಲ ನಾವು ಮತ್ತೆ ಮನೆ ನುಗ್ಸೇ ನುಗ್ಸ್ತೀನಿ ಮನೆ ನುಗ್ಗಿಸ್ತೀನಿ ಎಸ್ ಆಗ ಬರೋದು ಇವೆಲ್ಲ ಕತೆ ಆಗಿಯೇ ಆಗ್ತೇವೆ ಬದುಕ್ಬೇಕು ಅನ್ನೋದಿರ್ಬೇಕಲ್ಲ ಯಾರು ಆಯ್ತು ನೀವು ತಂದ ತಕ್ಷಣ ನೀವೇನೋ ಒಂದು ಜನ ಬಂದಿದ್ರೆ ಆಯ್ತು ನೀವಾದರೂ ಒಳ್ಳೆ ತರದಲ್ಲಿ ಇರಬೇಕಲ್ಲ ಇನ್ಮೇಲೆ ಇಲ್ಲ ತಿರುಗಿ ಮಂಜಿನ ಥರ ಹೋಗಿ ಮತ್ತೆ ತಿರುಗಿ ಒಳಗಡೆ ಸಹಾಯ ಆಗಿದೆ ಮತ್ತು ನಾನು ಹಿಂಗೆ ತಂದು ಮಾತಾಡೋದು ಹೇಳೋ ಅವಶ್ಯಕತೆ ಬರೋದಿಲ್ಲ ವಯಸ್ಸಾಗ್ತಾ ಆಗ್ತಾ ಹೆಂಡತಿ ಮಕ್ಕಳು ಇರ್ತಾರೆ ನಿಮ್ಮ ಮಕ್ಕಳುಗಳಿಗೆ ಸ್ಕೂಲಲ್ಲಿ ನಿಮ್ಮ ಅಪ್ಪ ಏನು ಅಂತ ಕೇಳಿದಾಗ ಹಿಂಗೆಲ್ಲ ಇದ್ದಾವೆ ಅಂತ ಹೇಳಿದಾಗ ಅವ್ರಿಗೂ ಒಂಥರ ಬೇಜಾರಾಗ್ತವೆ ಅದನ್ನೆಲ್ಲ ಬಿಟ್ಟು ಆದಷ್ಟು ಬೇಗ ಇದರಿಂದ ಹೊರಬರಬೇಕು ಈ ಸೀಟನ್ನ ಕ್ಲೋಸ್ ಮಾಡಿಸ್ಕೋಬೇಕು ಅನ್ನೋ ಭಾವನೆ ನಿಮ್ಮ ತಲೆಯಲ್ಲಿರಬೇಕು ಇಲ್ಲ ನಾನು ಹಿಂಗೆ ಇರ್ತೀನಿ ಹಿಂಗೆ ಇದ್ದರೆ ನನಗೆ ಸಿಲಿ ಆಗ್ತದೆ ಹಿಂಗೆ ಇದ್ದರೆ ನನ್ನ ಜೀವನ ನಡೆಯುತ್ತೆ ಅಂತ ನಿಮ್ಮ ಕಲೆಯಲ್ಲಿ ಆ ಭಾವನೆಗಳು ಇತ್ತು ಅಂದರೆ ಪೊಲೀಸರು ತಮ್ಮ ಕೆಲಸ ಮಾಡಲೇಬೇಕಾಗ್ತದೆ ಕಳೆದ ಆರು ಎರಡು ತಿಂಗಳಲ್ಲಿ ನಾವು ಸುಮಾರು ಒಂದು ಆರು ದಿನಕ್ಕೆ ಜನಕ್ಕೆ ಏನೇನೋ ಮಾಡೋದು ಆದರೂ ಸುಧಾರಿಸುದ್ರೆ ಬೇಜಾರಾಗ್ತದೆ ಅವರಿಗೆಲ್ಲ ಮಾಡೋದು ಕೆಲ್ಸ್ಕೊಳ್ಳೋದನ್ನ ಮಾಡ್ಕೊಂಡೇ ಹೋಗ್ತೀವಿ ಅಂದರೆ ಹೀಗೆ ಬೆಂಗಳೂರು ಮಟ್ಟದಲ್ಲಿ ಕೆಟ್ಟ ಹೆಸರು ಉದ್ಭವ ಆಗ್ತದೆ ಆರೇಕೆ ಇಲ್ಲಿಂದ ಪರ್ಸೆಂಟ್ ನಾವು ಪ್ರಿವೆಂಟಿವ್ ಸೆಕ್ಷನ್ಗಳನ್ನ ಅವ್ರು ಕರ್ಕೊಂಡು ಬಂದು ಜೈಲಿಗೆ ಇಲ್ಲ ರಾಶಿದಾರ ಹತ್ರ ಪ್ರೊಡ್ಯೂಸ್ ಮಾಡ್ತೀವಿ ಈ ಬಂದಿದ್ದವರು ಅವರು ಕುಂಭಮೇಳ ಆ ಮೇಳ ಈ ಮೇಳ ಹುಷಾರಿಲ್ಲ ನನಗೆ ಹುಷಾರಿಲ್ಲ ಅಂತ ಈ ಎಲ್ಲ ಕಾರಣಗಳಿಗೆ ಏನು ತಪ್ಪಿಸ್ಕೊಂಡಿದ್ದಾರೆ ಅವ್ರು ಸ್ಟೇಷನಿಗೆ ಕರ್ಕೊಂಡು ಬರೋದನ್ನ ನಾವು ಬಿಡೋದಿಲ್ಲ ರಾತ್ರ ರಾತ್ರಿ ಬಂದು ಅವ್ರನ್ನ ಎತ್ಕೊಂಡು ಬಂದು ಒಂದು ದಿನ ರಾತ್ರಿ ಇಡೀ ನಾವು ಸ್ಟೇಷನಲ್ಲಿ ಕೂರಿಸ್ತೀನಿ ನಾವು ಮರ್ಯಾದೆ ಒಂದು ಸಲ ಕರ್ದಾಗಿದ್ದ ಬಂದು ಮುಗಿಸ್ಕೊಂಡು ಹೋಗಕ್ಕೆ ಆಗೋದಿಲ್ವಾ ರೌಡಿ ಬಟ್ಟೆ ಯಾಕೆ ಕಟ್ಕೋಬೇಕಾಗಿತ್ತು ನಾವು ಕಟ್ಟಿದ್ವ ಬಂದು ಕೇಸ್ಕೊಂಡು ಮಾಡ್ಕೊಂಡಿರೋದು ಯಾರು ನೀವು ತಾನೇ ಕರ್ದಾಗ ಬರಬೇಕು ರೌಡಿ ಶೀಟ್ ಕ್ಲೋಸ್ ಆಗೋವರೆಗೂ ರೌಡಿ ಬ್ರಿಡ್ ಯಾವಾಗ ಮಾಡ್ತೀವಿ ಬರ್ದೇ ಇದ್ದವ್ರಿಗೆ ಹೇಳ್ತಾ ಇರೋದು ನೀವು ಬಂದಿದ್ದೀರಾ ಈಗ ನಾವು ನ್ಯೂಟ್ರಲ್ ಇದ್ದೀವಿ ಅಂತ ಹೇಳ್ತಾ ಇದೀರಾ ನೀವು ನ್ಯೂಟ್ರಲ್ ಇರಬೇಕು ನ್ಯೂಟ್ರಲ್ ಆಗಿರ್ತಾರೆ ಅಟ್ಲೀಸ್ಟ್ ನಿಮ್ಮ ಹೆಸರು ಕೂಡ ಬಂದ್ರು ನೋಡಿ ಆ ಆ ತಪ್ಪಿಗೆ ಸರಿಯಾದ ಶಿಕ್ಷೆ ನೀವು ಮೆಂಟಲಿ ಸಿದ್ಧರಾಗ್ಬಿಡಿ ನೀವು ಕಾನ್ಸ್ಪಿರಸಿ ಈಕ್ವಲ್ ಟು ಅಫೆನ್ಸ್ ಈಗಾಗಲೇ ಗೊತ್ತಿದೆ ರವಿ ಕೇಸಲ್ಲಿ ಕಾನ್ಸ್ಪಿರಸಿಯಲ್ಲಿ ಎಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ ನಿಮ್ಮ ಮೆಂಟ್ಲು ಮಂಜು ಕೇಸಲ್ಲಿ ಎಷ್ಟು ಜನ ಕಾನ್ಸ್ಟಿಪಲ್ಸಲ್ಲಿ ಅರೆಸ್ಟ್ ಮಾಡಿದ್ದೀವಿ ಹಾಂ ಅದೆಲ್ಲ ಗೊತ್ತಿದೆ ಇದೇ ಥರ ರೌಡಿ ಪೆರೇಡಿಗೆ ಮೆಂಟ್ಲು ಮಂಜು ಬಂದಿದ್ದ ನ್ಯೂಟ್ರಲ್ ಆಗಿರ್ತೀನಿ ಸರ್ ನಾನು ಆರಾಮಾಗಿರ್ತೀನಿ ಅಂತ ಹೇಳೋದ ಅದು ಹೇಳೋ ಒಂದು ವಾರಕ್ಕೆ ಅವನು ಮಾಡಿರಾತು ಹೌದಾ ತಾನೇ ಹೇಳೋದಂದು ಮಾಡೋದೊಂದಲ್ಲ ನಾವು ಯಾವ ಕರೆದು ಬರಬೇಕು ಇವತ್ತಿನಿಂದ ನಾವು ಒನ್ ಟೈಮ್ನ ಹಾಕೋ ಸ್ಟಾರ್ಟ್ ಮಾಡ್ತೀವಿ ಯಾ ಇಮಿಡಿಯೇಟ್ ಯಾರು ಫೋನ್ ಮಾಡ್ತಾರೆ ಬಂದು ಅದೇ ರೈಟ್ ಹತ್ರ ಬಾಂಡ್ ಹೋಗಿ ಎಲ್ಲ ಅವರ ಫೋಟೋಗಳು ಮತ್ತೆ ನಿಮ್ಮ ಆಧಾರ್ ಕಾರ್ಡು ಅವೆಲ್ಲ ವ್ಯವಸ್ಥೆ ಮಾಡಬೇಕು ತಹಶೀಲ್ದಾರ್ ಹತ್ರ ತಹಶೀಲ್ದಾರ್ ಮುಂದ್ಕೊಂಡು ಸೈನ್ ಹಾಕ್ಸ್ಕೊಂಡು ಸೆಕ್ಯೂರಿಟಿ ಬಾಂಡಿಗೆ ಸೈನ್ ಹಾಕಿ ಹೋಗ್ಬೇಕು ಹಾಕಬೇಕು ಮುಂದಿನ ಆಡ್ಬೋದಿಲ್ಲ ಅಲ್ಲಿ ಆದರೆ ನಾವು ನಮ್ಮ ಮಳೆಲ್ಲ ತೆಗೆದು ನಾವು ಮೇಲಿಗೆ ಉತ್ತರ ಕಂಡು ರೌಡಿ ಶೀಟ್ ಓಪನ್ ನಿಮ್ಮ ಅವತ್ತಿನ ಫೋಟೋಗಳು ಹತ್ತು ವರ್ಷದ ಹಿಂದಿನ ಅವು ಈಗ ರೀಸೆಂಟ್ ಫೋಟೋಗ್ರಾಫ್ ಇಲ್ಲೇ ತಗ್ಸಿ ಬೇಕಾದ್ರೆ ಸ್ಟುಡಿಯೋ ಇದೆ ಈಗ ತಗ್ಸಿ ಈಗ ಈಗ ಹೋಗ್ಬಿಡಿ ರೌಡಿ ಶೀಟಿಗೆ ಎಂಟ್ರಿ ಆಗಿಬಿಡಿ